ನಿಮ್ಗೆ ಈಗಾಗಲೇ ಗೊತ್ತಾಗ ಶ್ರೀಧರ್ ಸಾಗರ್ ಅವರು ಕದ್ರಿ ಗೋಪಾಲನಾಥನ್ ಅವರ ಶಿಷ್ಯರು. ಈಗ ಅವರ ಮಗ ಅವರು ತ್ರಿನಾಥ್ ಸಾಗರ್ ಅವರು ಸ್ಯಾಕ್ಸೋಫೋನ್ ನುಡಿಸ್ತಾ ಇದ್ದಾರೆ. ಅವರು.
ಇದ್ದೇನೆ. ಅಬುಧಾಬಿಯಲ್ಲಿ ಕಳೆದ 25 ವರ್ಷದಿಂದ ನನ್ನಿಂದ ಆಗುವಷ್ಟು ಸಮಾಜ ಸೇವೆ, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದೇನೆ. ಪ್ರತಿ ವರ್ಷ ಈ ನಮ್ಮ ಊರಲ್ಲೂ ಯಾವುದೇ ಒಂದು ಸೇವೆ ಇದ್ದರೂ ಅದರಲ್ಲಿ ನಾನು ಭಾಗಿಯಾಗ್ತಾ ಇದ್ದೇನೆ. ಹಾಗೆ ಈ ಸಲ ವಿಶ್ವದಲ್ಲಿ ಅತಿ ದೊಡ್ಡ ಅನಿವಾಸಿ ಭಾರತೀಯ ಸಂಸ್ಥೆಯ ಇಂಡಿಯಾ ಸೋಷಿಯಲ್ ಕಲ್ಚರ್ ಸೆಂಟರ್ ಅಧ್ಯಕ್ಷನಾಗಿ ಚುನಾಯಿತನಾಗಿದ್ದೇನೆ. ಅದು ದೇವರ ಅನುಗ್ರಹ ಹಾಗೂ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಸ್ಥಾನ ನನಗೆ ದೊರಕಿದೆ. ಹಾಗೆ ಇದು ಆರ್ಯಭಟ ಪ್ರಶಸ್ತಿ ಬಹಳಷ್ಟು ಒಂದು ಉತ್ತಮ ಸೇವೆ ಮಾಡುವವರಿಗೆ, ಸೇವೆಯನ್ನು ಕಲ್ಪಿಸುವವರಿಗೆ ಈ ಒಂದು ಪ್ರಶಸ್ತಿ ಲಭಿಸ್ತಾ ಇದೆ. ಬಹಳಷ್ಟು ಹಾಗೆ ಅವರ ಸಂಸ್ಥಾಪಕರಿಗೆ ಹಾಗೂ ಇದರ ಎಲ್ಲ ಕಮಿಟಿಯವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ವಿಶ್ವದ ಯಾವ ಮೂಲೆಯಲ್ಲಿದ್ದರೂ ಸಮಾಜಕ್ಕಾಗಿ ಯಾರು ನಿಸ್ವಾರ್ಥ ಸೇವೆ ಮಾಡ್ತಾರೋ ಅವರನ್ನು ಗುರುತಿಸಿ ಅವರಿಗೆ ಈ ಪ್ರಶಸ್ತಿ ನೀಡ್ತಾ ಇರುವುದು ಬಹಳಷ್ಟು ಸಂತೋಷ ತರ್ತಾ ಇದೆ. ಇನ್ನಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ದೇಶ ಸೇವೆ, ಸಮಾಜ ಸೇವೆ ಎಲ್ಲರಿಂದಲೂ ನಡೆಯಲೆಂದು ಹಾರೈಸ್ತಾ ನಾನು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ. ಜೈ ಕರ್ನಾಟಕ, ಜೈ. Extremely delighted and overwhelming this felicitation. This is Aryabhata is the award which is one of the most selfless and dedicated people they are giving for this award. I am extremely delighted. I think this award will continue another 100 years because wherever in the world the people who do the selfless service, they are giving the support for this award. And thank you so much for this organization and wish you all the best for this felicitation. Thank you so much.
ಪ್ರತಿ ವರ್ಷ ಸರಳವಾಗಿ, ಅರ್ಥಪೂರ್ಣವಾಗಿ ನಿಜವಾದಂತಹ ಸಾಧಕರನ್ನ ಗುರುತಿಸಿ ಅವರ ಸಾಧನೆ ಬೇರೆಯವರಿಗೂ ಸಹಿತ ಸ್ಫೂರ್ತಿಯಾಗಬೇಕು ಅನ್ನುವಂತಹ ಉದ್ದೇಶದಿಂದ ಆಯೋಜನೆ ಮಾಡ್ತಕ್ಕಂತಹ ಆರ್ಯಭಟ ಪ್ರಶಸ್ತಿ ಇವತ್ತು 49 ವರ್ಷ ಆಗಿದೆ. ಮುಂದಿನ ವರ್ಷ 50ನೇ ವರ್ಷ. ಆರ್ಯಭಟ ಉಡಾವಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ಮುಂದೆ ಈ ಸಂಸ್ಥೆ ಬೆಳಕಿಗೆ ಬರದೇ ಇರತಕ್ಕಂತಹ, ಅಂದರೆ ಸಾಧನೆ ಮಾಡಿದ್ರು ಸಹಿತ ಸಾಧಕರನ್ನು ಗುರುತಿಸದೇ ಇರ್ತಕ್ಕಂತಹ ಸ್ಥಿತಿಯಲ್ಲಿ ಅಂತಹ ಸಾಧಕರನ್ನ ಗುರುತಿಸಿ ವೇದಿಕೆ ಮೇಲೆ ತಂದು ಇಂಥವರು ಸಾಮಾನ್ಯರಲ್ಲಿ ಅಸಾಮಾನ್ಯರು ಅಂತ ಹೇಳ್ತಾ ಎಲ್ಲರಿಗೂ ಸಹಿತ, ಅದರಲ್ಲೂ ಸಹಿತ ಯುವಕರಿಗೆ ಸ್ಫೂರ್ತಿಯನ್ನ ಸ್ಫೂರ್ತಿಯ ಜೊತೆಗೆ ನಾನೂ ಏನಾದರೂ ಆಗಬೇಕು ಅನ್ನುವಂತಹ ಮನಸ್ಥಿತಿಯನ್ನು ತರತಕ್ಕಂಥ ಕೆಲಸವನ್ನ ನಮ್ಮ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಮಾಡ್ತಾ ಇದೆ. ಇಲ್ಲಿ ಒಂದು ಮಾತು, ನಾನು ಬಹಳ ವರ್ಷದಿಂದ ಈ ಸಂಸ್ಥೆಯ ಜೊತೆಗೆ ಸೇರಿದ್ದೇನೆ. ಈ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನಾನು ಪ್ರತಿ ವರ್ಷವೂ ಬರ್ತೀನಿ. ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು ಅಂದ್ರೆ, ಇಲ್ಲಿ ನಿಜವಾದ ಸಾಧಕರನ್ನ ಗುರುತಿಸ್ತಾರೆ ಹೊರತು ಸಮಯ ಸಾಧಕರನ್ನ ಅಲ್ಲ. ಹಾಗಾಗಿ ಮುಂದೆ 50 ವರ್ಷದ ಈ ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡ್ತಕ್ಕಂತಹ ಬಹಳ ಮೈಲಿಗಲ್ಲನ್ನು ಹೊಂದಿರತಕ್ಕಂಥ ಆರ್ಯಭಟ ಸಂಸ್ಥೆಗೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶುಭಾಶಯಗಳನ್ನ ಕೊಡ್ತೀನಿ.
49ನೇ ವರ್ಷದ ಆರ್ಯಭಟ ಇಂಟರ್ನ್ಯಾಷನಲ್ ಅವಾರ್ಡ್ ಏನಿದೆ, ಇದು ಒಂದು ಬಹಳ ಮಹತ್ತರವಾದಂತಹ ಒಂದು ಸಮಾಜದಲ್ಲಿ ಪ್ರತಿಯೊಂದು ವಿವಿಧವಾದ ಕ್ಷೇತ್ರಗಳಲ್ಲಿ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದಂತಹ ವ್ಯಕ್ತಿಗಳನ್ನು ಗುರುತಿಸುವಂತಹ ಕೆಲಸ. ಇದು ಸಮಾಜಕ್ಕೆ ನೀಡ್ತಾ ಇರುವಂತಹ ಒಂದು ದೊಡ್ಡ ಕಾರ್ಯ ಅಂತ ನನ್ನ ಅನಿಸಿಕೆ.
ನಮಸ್ಕಾರ, ನಾನು ಡಾಕ್ಟರ್ ಕೆ ಎನ್ ಅಡಿಗ. ಆರ್ಯಭಟ ಸಂಸ್ಥೆಯಲ್ಲಿ ಬಹಳ ವರ್ಷದಿಂದ ಸಂಸ್ಥೆಯಲ್ಲಿ ಭಾಗಿಯಾಗಿದ್ದೀನಿ. ಈಗ 49ನೇ ವರ್ಷದ ಆರ್ಯಭಟ ಪ್ರಶಸ್ತಿ ಪ್ರದಾನವನ್ನು ಈ ಸರ್ತಿ ಮಾಡ್ತಾ ಇದ್ದೀವಿ. 50ನೇ ವರ್ಷಕ್ಕೆ ನಾವು ಇನ್ನು ಒಂದು ವರ್ಷ ಬಾಕಿ. 50ನೇ ವರ್ಷವನ್ನು ಅದ್ದೂರಿಯಾಗಿ ಆಚರಿಸಲಿಕ್ಕೆ ಬಹಳಷ್ಟು ಸಿದ್ಧತೆಗಳು ನಡೆಸ್ತಾ ಇದ್ದೀವಿ. ಈ 49ನೇ ವರ್ಷದಲ್ಲಿ ದೇಶ ವಿದೇಶದ ಗಣ್ಯಾತಿ ಗಣ್ಯರನ್ನು, ಅದರಲ್ಲಿ ವಿಶೇಷವಾಗಿ ಎಲ್ಲ ಹಂತದ ಪ್ರತಿಷ್ಠಿತ ಜನಗಳನ್ನು ಗುರುತಿಸಿ ಈ ಆರ್ಯಭಟ ಸಂಸ್ಥೆಯಲ್ಲಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತೆ. ದೇಶ ಮಾತ್ರ ಅಲ್ಲ, ವಿದೇಶದಿಂದಲೂ, ಕರ್ನಾಟಕ ಮಾತ್ರ ಅಲ್ಲ, ದೇಶಾದ್ಯಂತ ಎಲ್ಲರಲ್ಲೂ ವಿಶೇಷತೆಯನ್ನು ಕಂಡ ಅವ್ರನ್ನ ಇಲ್ಲಿಗೆ ನಾವು ಬರಮಾಡಿಕೊಂಡು ಅವರಿಗೆ ಇಂದಿನ ದಿವಸ ನಾವು ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ವಿ. ಶ್ರೀ HLN Rao ಇದರ ಅಧ್ಯಕ್ಷರು, ಸುಮಾರು 49 ವರ್ಷದಿಂದ ಸಾಧಕರನ್ನ ಗುರುತಿಸಿಕೊಂಡು ಬಂದಿದ್ದಾರೆ. ನಾವು ಯೋಚನೆ ಮಾಡೋಕ್ಕಾಗಲ್ಲ, ಇಷ್ಟೊಂದು ಜನರನ್ನು ನಾವು ಗೌರವಿಸಿದೀವ ಅಂತ. ಯಾರನ್ನು ನೋಡಿದ್ರು ನಾವು ಎಲ್ಲರಿಗೂ ಪುರಸ್ಕಾರ ಕೊಟ್ಟು ಆಗಿದೆ ಅಂತ ಅನಿಸ್ತದೆ. ಆದ್ರೂ ಹೊಸ ಪ್ರತಿಭೆಗಳು ಮತ್ತಷ್ಟು ಉದಯಿಸ್ತಾ ಇರ್ತವೆ. ಅವರಿಗೆಲ್ಲ ಗೌರವ ಕೊಡುವ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ವಿ. 50ನೇ ವರ್ಷದಲ್ಲಿ ಇಡೀ ಕಲಾಕ್ಷೇತ್ರ ಜಗ ಜಗಿಸಬೇಕು ಅಂತಹ ಒಂದು ಕಾರ್ಯಕ್ರಮ ಮಾಡುವಂತ ಹುಮ್ಮಸ್ಸು ನನಗಿದೆ. ನಾನು ಡಾಕ್ಟರ್ ಕೆ ಎನ್ ಅಡಿಗ ಅಡೂರ್, ಉಪಾಧ್ಯಕ್ಷ, ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ. ವಂದನೆಗಳು.
ತಕಿಟ ಝಂ ದಿತ್ ತಕಿಟ ಝಂ ತದ್ಧಿತ್ ತಕಿಟ ಝಂ ತಧೀಂಗಿಣತುಂ ತಕಿಟ ಝಂ ದಿತ್ ತಕಿಟ ಝಂ ತದ್ಧಿತ್ ತಕಿಟ ಝಂ ತಧೀಂಗಿಣತುಂ ತಕ ತಧೀಂಗಿಣತುಂ ತಕಿಟ ಝಂ ದಿತ್ ತಕಿಟ ಝಂ ತದ್ಧಿತ್ ತಕಿಟ ಝಂ ತಧೀಂಗಿಣತುಂ ತಕ ತಧೀಂಗಿಣತುಂ ತಕ ದಿಕ್ ತಧೀಂಗಿಣತುಂ.
ನಮಸ್ಕಾರ, ನನ್ನ ಹೆಸರು ನಿತ್ಯ ಅಂತ. ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವೆಲ್ಲ ಸೇರಿದ್ದೀವಿ ಆರ್ಯಭಟ ಇಂಟರ್ನ್ಯಾಷನಲ್ ಅವಾರ್ಡ್ಗೋಸ್ಕರ. ನಾನು ಕೂಡ ಇದರಲ್ಲಿ ಭಾಗಿಯಾಗೋದು ನನಗೆ ತುಂಬ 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 ಖುಷಿ ಆಗ್ತದೆ. ಅಪ್ಪ ಅಮ್ಮನೂ ಕೂಡ ಇದ್ದಾರೆ ನನ್ನ ಜೊತೆ ಇವತ್ತು. ಈ ದಿನ ನನಗೆ ಯಾವಾಗಲೂ ನೆನಪಿರುತ್ತೆ. ಇದನ್ನ ಆರ್ಗನೈಸ್ ಮಾಡಿದವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. Thank you.